ಜೈ ಆಯುರ್ವೇದ್, ಜೈ ಧನ್ವಂತರಿ ವೀಕ್ಷಕರೇ. ಇವತ್ತು ನಾನು ಪ್ರತಿಯೊಂದು ರೋಗಗಳಿಗೆ ಮೂಲ ಕಾರಣ ಏನು, ಆ ರೋಗಗಳು ಹುಟ್ಟೋದಾದರೂ ಯಾಕೆ, ಇದು ಹುಟ್ಟುವುದಕ್ಕೆ ನಾವು ಮಾಡುವಂಥ ತಪ್ಪು ದಿನಚರ್ಯ ಪದ್ಧತಿಗಳು ಯಾವುವು, ಇದರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ಹೇಳಿಕೊಡುವಂಥ ಪ್ರಯತ್ನ ಪಡ್ತೀನಿ ವೀಕ್ಷಕರೇ. ವೀಕ್ಷಕರೇ, Baba Hakim Karnataka ಚಾನಲ್ಗೆ ನಿಮಗೆ ಸ್ವಾಗತ. ನನ್ನ ಹೆಸರು ಬಾಬಾ ಗಂಗಾವತಿ. ವೀಕ್ಷಕರೇ, ಯಾವುದೇ ರೋಗವನ್ನು ಯಾರೂ ದುಡ್ಡು ಕೊಟ್ಟು ಖರೀದಿ ಮಾಡೋದಿಲ್ಲ. ಅದು ನಮಗೆ ರೋಗವನ್ನು ಬರಬೇಕಾದ್ರೆ ನಮ್ಮ ಮಾಡುವಂಥ ದಿನಚರ್ಯದಲ್ಲಿ ತಪ್ಪುಗಳು. ಏನಪ್ಪ ತಪ್ಪು ಮಾಡ್ತೀವಿ ಅತಿ ಹೆಚ್ಚು ಅಂದರೆ, ಉದಾಹರಣೆ ನಾವು ಏನು ಊಟ ಮಾಡ್ತೀವಿ ಅದೇ ಥರನಾಗಿ ನಮ್ಮ ಶರೀರ ಉದ್ಭವವಾಗುವುದು ಹಾಗೂ ಬೆಳೆಯುವುದು. ಉದಾಹರಣೆ, ನೀವು ಬೆಳಗ್ಗೆ ಎದ್ದು ಬರೇ ನೀವು ಡ್ರೈ ಫ್ರೂಟ್ಸ್ ಅಂದ್ರೆ ಬಾದಾಮು, ಪಿಸ್ತಾ ಈ ಥರದ ಬರೇ ಡ್ರೈ ಫ್ರೂಟ್ಸ್ ತಿನ್ಕೊಂತ ಹೋಗಿ ನಿಮ್ಮ ಶರೀರ ಸಂಪೂರ್ಣವಾಗಿ ವಾತ ಸಮ್ಮಿಲಿತ ಶರೀರ ಆಗುತ್ತೆ. ಅಂದರೆ ನಿಮ್ಮಲ್ಲಿ ಎನರ್ಜಿ ಭಾಳ ಇರುತ್ತೆ, ಒಪ್ತೀನಿ, ಆದರೆ ಮನಸ್ಸು ಅಷ್ಟೇ ಚಂಚಲ ಇರುತ್ತೆ. ಹಾಗೂ ಪಿತ್ತ ಅಂದರೆ ಅತಿ ಹೆಚ್ಚಾಗಿ ಹುಳಿ, ಖಾರ. ಖಾರ ಅಂದರೆ ನಿಮ್ಗೆ ಗೊತ್ತು, ಹಸಿಮೆಣ್ಸಿನ್ಕಾಯಿ ಕಡ್ದಾಗ ಏನು ಬರುತ್ತಲ್ಲ ಖಾರ, ಅದು ಹುಳಿ, ಖಾರ, ಉಪ್ಪು ಇವುಗಳ ಅತಿ ಹೆಚ್ಚು ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ಶರೀರದಲ್ಲಿ ಪಿತ್ತ ವೃದ್ಧಿ ಆಗುತ್ತೆ. ಸೊ ಪಿತ್ತ ವೃದ್ಧಿ ಆದ ಕಾರಣಕ್ಕೆ ನಮ್ಮ ತಲೆಯಲ್ಲಿ ಬಾಲ್ಡ್ನೆಸ್ ಆಗೋದು, ತಲೆಯಲ್ಲಿ ಕೂದಲು ಉದುರುವುದು, ಹಾಗೂ ಶರೀರ ಎನಿ ಟೈಮ್ ಬೆಚ್ಚಗಿರುವುದು, ಕಣ್ಣು ಕೆಂಪುಗಿರುವುದು, ಪಾದದಲ್ಲೆಲ್ಲ ಉರಿ, ಈ ಥರದ ರೋಗ ಬರ್ತವೆ. ಹಾಗೂ ಇನ್ನೊಂದು ಬಂತು ಕಫ. ಕಫ ಅಂದ್ರೆ ಗುರು ಸ್ನಿಗ್ಧ ಆಹಾರಗಳ ಸೇವನೆ. ಗುರು ಸ್ನಿಗ್ಧ ಅಂದರೆ ಏನು ಅಂದರೆ ಡೈಜೆಷನ್ ಆಗೋಕ್ಕೆ ಅತಿ ಹೆಚ್ಚು ಸಮಯ ತಗೊಳ್ಕೊಂತ ಆಹಾರಗಳು. ಉದಾಹರಣೆ ಉದ್ದಿನಬೇಳೆ, ಬಾಳೆಹಣ್ಣು, ಆಮೇಲೆ ಚಿಕನ್, ಮಟನ್, ಇವೆಲ್ಲ ಇವು ಕಫವನ್ನು ವೃದ್ಧಿ ಮಾಡುವಂಥ ಆಹಾರಗಳು. ಸೊ ಇದೆಲ್ಲ ತಿಂದಾಗ ನಿಮಗೆ ನಿದ್ದೆ ಅತಿ ಹೆಚ್ಚು ಬರ್ತದೆ. ಕಫದ ಗುಣ ಏನೈತಿ ಅದು ಮಂದ ಐತಿ. ಮಂದ ಇರೋ ಕಾರಣಕ್ಕೆ ಅದು ಆಲಸ್ಯ ಅಂದರೆ ಸ್ಲೋಲಿ ಹೋಗುತ್ತೆ. ಇದು ನಮ್ಮ ಶರೀರದ ಮೇಲೆ, ನಾವು ತಿನ್ನುವಂಥ ಆಹಾರಗಳ ಮೇಲೆ ನಮ್ಮ ಶರೀರದ ಬದಲಾವಣೆ ಆಗುತ್ತೆ. ಈ ಉದಾಹರಣೆ ನನ್ನ ಪ್ರಕಾರವಾಗಿ ಯಾವುದೇ ಒಂದು ನಾವು ರೋಗವನ್ನು ಚಿಕಿತ್ಸೆ ಮಾಡಬೇಕಾದ್ರೆ, ಯಾವುದೇ ರೋಗ ನಮಗೆ ಚಿಕಿತ್ಸೆ ಮಾಡಲು ನಮಗೆ ಮೇನ್ ಮೂಲ ಸಿದ್ಧಾಂತನೇ ರೋಗಿಯ ಉದರ. ಉದರ ಅಂದ್ರೆ ಏನು? ಹೊಟ್ಟೆ. ಯಾಕಂದರೆ ಯಾವುದೇ ಒಂದು ರೋಗವನ್ನು ಉದ್ಭವ ಆಗಬೇಕಂದ್ರೆ ಆತನಿಗೆ ಅದು ಉದರ ಸಂಬಂಧಿತವಾಗಿಯೇ ಆಗೋದು. ಅಂದರೆ ನಾವು ಏನೇ ವಿಟಮಿನ್ ತಗೊಳ್ಳಿ, ಏನೇ ವಾಜೀಕರಣ ರಸಾಯನ ಈ ಥರದ ಔಷಧಿಗಳನ್ನ ಸೇವನೆ ಮಾಡಿದ್ರು ಮೊಟ್ಟ ಮೊದಲಿಗೆ ಹೋಗೋದೇ ಹೊಟ್ಟೆಯಲ್ಲಿ. ಸೊ ಹೊಟ್ಟೆಯಲ್ಲೇ ಹೋಗೋ ಕಾರಣಕ್ಕೆ ನಮ್ಮ ಎಲ್ಲ ರೋಗಗಳ ಉಗಮ ಸ್ಥಾನನೇ ನಮ್ಮ ಉದರ. ಸೊ ಈಗ ಪ್ರತಿಯೊಂದು ರೋಗಗಳು ಹುಟ್ಟಬೇಕಾದ್ರೆ ನಮ್ಮ ಹೊಟ್ಟೆನೇ ಮೂಲ ಕಾರಣ. ಈಗ ಉದಾಹರಣೆ ಏನಪ್ಪ ಅಂದ್ರೆ, ಈಗ ಬಹಳಷ್ಟು ಜನ ಏನು ಮಾಡ್ಬಿಡ್ತಾರೆ, ನಾವು ಎಣ್ಣೆ ಪದಾರ್ಥ ತಿನ್ನೋದಿಲ್ಲ, ಎಣ್ಣೆ ಅಂದರೆ ಬೇಡ, ಎಣ್ಣೆ ತಿಂದರೆ ನಮಗೆ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ, ಅದು ಆಗುತ್ತೆ, ಇದಾಗುತ್ತೆ ಅಂದರೆ ಬಿಟ್ಬಿಡ್ತಾರೆ ಭಾಳಷ್ಟು ಜನ ಎಣ್ಣೆ ತಿನ್ನೋದು. ಸೊ ಇದು ಬಿಡೋದ್ರಿಂದ ಅವ್ರಿಗೇನಾಗುತ್ತೆ, 80 ಪ್ರಕಾರದ ವಾತ ರೋಗಗಳು ವೃದ್ಧಿ ಆಗ್ತವೆ. ಏನಕ್ಕಂದರೆ ವಾತ ರೂಕ್ಷವಾಗಿದೆ, ನೀವು ಬರೀ ಎಣ್ಣೆ ಪದಾರ್ಥವನ್ನು ಸೇವನೆ ಮಾಡೇ ಇಲ್ಲ ಅಂತ ತಿಳ್ಕೊಳ್ಳಿ, ನಿಮ್ಮ ಶರೀರದಲ್ಲಿ ರೂಕ್ಷತೆ ಅತಿ ಹೆಚ್ಚಾಗುತ್ತೆ. ರೂಕ್ಷತೆ ಅತಿ ಹೆಚ್ಚಾದ ಕಾರಣಕ್ಕೆ ಪ್ಯಾರಲೈಸಸ್ಸು, ಆಮೇಲೆ ನಮ್ಮ ಆಯುರ್ವೇದ ಭಾಷೆಯಲ್ಲಿ ಒಂದು ಮುಖ ಪಾರ್ಶ್ವ ರೋಗ, ಸಂಧಿವಾತ, ಗೃಧ್ರಸಿ, ಈ ಥರನಾಗ ಸುಮಾರು 80 ಥರದ ವಾತ ರೋಗಗಳು ವೃದ್ಧಿ ಆಗ್ತವೆ. ಈಗ ನಾವು ಒಂದು ಈಗ ಬಿಡಿ ಹೀಗೆ ಹೇಳ್ಕೊಂತೋದ್ರೆ ಭಾಳ ಮುಂದೆ ಭಾಳ ದೊಡ್ಡದಾಗಿ ಹೇಳ್ಬೇಕಾಗುತ್ತೆ, ಆಮೇಲೆ ವಿಡಿಯೋನು ಭಾಳ ಲೆಂತ್ ಆಗುತ್ತೆ. ನಿಮಗೆ ಒಂದು ಯಾವುದೇ ರೋಗ ಒಂದು ಬಂದಪ್ಪ ನಾವು ಮೊಟ್ಟ ಮೊದಲಿಗೆ ಮಾಡುವಂಥ ಕ್ರಮ ಏನಪ್ಪ ಅಂದ್ರೆ ಶರೀರ ಶೋಧನ, ಅಂದ್ರೆ ಪಂಚಕರ್ಮ. ಪಂಚಕರ್ಮದಲ್ಲಿ ಮೊಟ್ಟ ಮೊದಲಿಗೆ ವಮನ ಮತ್ತು ವಿರೇಚನ ಬರುತ್ತೆ. ಈಗ ನಾನು ನಿಮ್ಮ ಮುಂದೆ ಹೇಳುವಂಥ ಶುದ್ಧಿ ಮಾಡುವಂಥ ಎರಡು ವಿಧಾನಗಳು ವಮನ ಮತ್ತು ವಿರೇಚನ. ನಿಮಗೆ ಯಾವುದೇ ರೋಗಗಳು ಅಸಾಧ್ಯವಾಗಿರಲಿ, ನಿಮಗೆ ಸೋರಿಯಾಸಿಸ್ ಇದೆ, ಇನ್ನು ಕೆಲವೊಬ್ಬರಿಗೆ ಫ್ಯಾಟಿ ಲಿವರ್ ಇದೆ, ಇನ್ನು ಕೆಲವೊಬ್ಬರಿಗೆ ಡಯಾಬಿಟಿಕ್ ಇದೆ, ಇನ್ನು ಕೆಲವರಿಗೆ ಪ್ಯಾರಲೈಸಿಸ್ ಇದೆ, ಇನ್ನು ಕೆಲವರಿಗೆ ಇಂಡೈಜೆಷನ್ ಪ್ರಾಬ್ಲಮ್ ಇದೆ. ಅಲ್ಲ ಸರ್, ನಾವು ಎಲ್ಲ ಪ್ರಕಾರದ ಆಯುರ್ವೇದ ಔಷಧಿಗಳನ್ನೆಲ್ಲ ಟ್ರೈ ಮಾಡಿಬಿಟ್ಟಿದ್ದೀವಿ, ಒಳ್ಳೆ ಒಳ್ಳೆ ಆಯುರ್ವೇದಿಕ್ MD doctor ಕಡೆ ಸಮೇತ ಹೋಗಿ ನಾವು ಚಿಕಿತ್ಸೆ ಪಡೆದಿದ್ದೀವಿ, ಆದರೂ ನಮಗೆ ಕ್ಯೂರ್ ಆಗ್ತಿಲ್ಲ. ಒಬ್ಬ ದೊಡ್ಡ ವೈದ್ಯರಂತೆ ಅವ್ರ ಕಡೆ ಹೋಗಿ ನಾವು ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ವಿ, ಆದರೂ ನಮಗೆ ಕ್ಯೂರ್ ಆಗಿಲ್ಲ. ಎದಕ್ಕೆ ಕ್ಯೂರ್ ಆಗಿಲ್ಲ ಅಂದರೆ ಅಲ್ಲಿರ್ತಕ್ಕ BAMS MD doctor ನಿಮ್ಮನ್ನು ಪಂಚಕರ್ಮವನ್ನು ಮಾಡಲು ಹೇಳಿದಾಗ ನೀವು ಅದನ್ನು ಬೇಡ ಅಂದಿರ್ತೀರಿ. ಸೊ ಆ ಕಾರಣಕ್ಕೇ ಈ ರೋಗಗಳು ನೀವು ಯಾವುದೇ ಥರದ ಔಷಧಿಗಳು ತೊಗೊಂಡ್ರೂ ಕೆಲಸ ಮಾಡೋದಿಲ್ಲ. ವಮನ ಮಾಡೋದ್ರಿಂದ, ವಮನ ಅಂದರೆ ಕೆಲವೊಂದು ಔಷಧಿಗಳು ಬರ್ತವೆ, ಅದರಲ್ಲಿ ಅಂದರೆ ರಸ ಮಿಶ್ರಣ ಮಾಡಿ, ರಸ ಅಂದರೆ ಕಬ್ಬಿನ ಹಾಲು, ಇನ್ನು ಕೆಲವೊಬ್ಬರು ತುಪ್ಪ, ಈ ಥರನಾಗೆಲ್ಲ 3 ದಿವಸ ಅವ್ರಿಗೆ ತಿನ್ನಿಸ್ಬಿಟ್ಟು 4ನೇ ದಿವಸಕ್ಕೆ ವಾಮಿಟಿಂಗ್ ಮಾಡ್ಸಕ್ಕೆ ಸರಿ. ಸೊ ವಾಮಿಟಿಂಗ್ ಮಾಡೋದ್ರಿಂದ ನಮ್ಮ ಕಫ ರೋಗ, ನಮ್ಮ ಶರೀರದಲ್ಲಿರುವಂಥ ಕಫ ಅದು ಸಂಪೂರ್ಣವಾಗಿ ನಾಶ ಆಗುತ್ತೆ, ಅಂದರೆ ಶುದ್ಧಿ ಆಯ್ತು ಇಲ್ಲಿ. ಅದು ವಮನ ಆಗಿದ್ದು ಒಂದು 4 ದಿವಸ ಆದಮೇಲೆ ಆಮೇಲೆ ನಿಮಗೆ ವಿರೇಚನ ಕೊಡ್ತಾರೆ. ಅಂದರೆ ಇದು ಊರ್ಧ್ವ ಭಾಗ ಶುದ್ಧ ಆದಮೇಲೆ ಅದೋ ಭಾಗವನ್ನು ಶುದ್ಧ ಮಾಡಬೇಕು. ಅಂದರೆ ನಮ್ಮ ಜಠರದಲ್ಲಿ ಟಾಕ್ಸಿನ್ಸ್ ಭಾಳ ಇರುತ್ತೆ, ಅದು ಆಮೇಲೆ ನಮ್ಮ ಕರುಳಿನಲ್ಲಿ ಕೂಡ ಬಹಳ ಟಾಕ್ಸಿನ್ಸ್ ಇರುತ್ತೆ. ಅದು ಟಾಕ್ಸಿನ್ ರಿಮೂವ್ ಮಾಡೋದಕ್ಕೆ ವಿರೇಚನ ಕ್ರಮ ಅಂತ ಹೇಳ್ತಾರೆ. ವಿರೇಚನ ಅಂದರೆ ಏನು? ಮಲವನ್ನು ಹೊರಗೆ ತೆಗೆಯುವಂಥ ಒಂದು ಆಯುರ್ವೇದದ ಒಂದು ಪದ್ಧತಿ. ಇದು ಮಾಡಿದ ಆದಮೇಲೆ ಶರೀರ ಸಂಪೂರ್ಣವಾಗಿ ಶುದ್ಧವಾಯಿತು. ಇದು ಶುದ್ಧ ಆದಮೇಲೆ ನೀವು ಆವಾಗ ನಿಮ್ಮ ಮಾಮೂಲಿ ನಿಮ್ಮ ಸೋರಿಯಾಸಿಸ್ ಇದೆ, ನೀವು ಭಾಳ ವರ್ಷದಿಂದ ತೋರಿಸ್ತಾ ಇದ್ರಿ, ಏನು ಗುಣ ಆಗ್ತಾ ಇಲ್ಲ. ಇದು ವಮನ ಕ್ರಿಯೆ ಮಾಡಿಸಿದ ಆದಮೇಲೆ ಕೇವಲ ಬರೀ ಹೊಂಗೆ ಎಣ್ಣೆ ಹಚ್ಚಿದ್ರೆ ಸಾಕು ಹೋಗ್ಬಿಡುತ್ತೆ. ಯಾಕಂದ್ರೆ ಒಳಗಿಂದ ಶುದ್ಧಿ ಆಗಬೇಕು, ಬರೀ ಎಕ್ಸ್ಟರ್ನಲ್ ನಾವು ಹಚ್ಕೊಂತ ಹೋದ್ರೆ ಅದು ಏನು ಮಾಡಿದ್ರು ಆಗೋದಿಲ್ಲ. ಯಾಕಂದ್ರೆ ಶೋಧನ ಮಾಡಿದ್ರೇ ನಮ್ಮ ನೀವು ಯಾವುದೇ ಒಂದು ಸಣ್ಣದಾದಂಥ ಔಷಧಿ ತೊಗೊಂಡ್ರು ಅದು ಕೆಲಸ ಮಾಡ್ತೇವೆ. ನೀವು ಶೋಧನ ಮಾಡ್ದೇನೆ ನೀವು ಕಾಸ್ಟ್ಲಿ ಕಾಸ್ಟ್ಲಿ ಔಷಧಿಗಳನ್ನು ಬೈ ಮಾಡಿ, ಸುವರ್ಣ ಭಸ್ಮ, ಹೀರಕ್ ಭಸ್ಮ, ಈ ಥರದ ಭಾಳ ಕಾಸ್ಟ್ಲಿ ಭಸ್ಮಗಳಿದ್ದಾವೆ. ಇವನ್ನು ಸೇವನೆ ಮಾಡಿದ್ರು ಕೂಡ ವ್ಯರ್ಥ. ಯಾಕಂದರೆ ಅಲ್ಲಿ ಮೊದಲೇ ನಿಮ್ಮ ಹೊಟ್ಟೆಯಲ್ಲಿ ಕಸ ಇದೆ. ಆ ಹೊಟ್ಟೆಯಲ್ಲಿ ಕಸ ಇದ್ದಾಗ ನೀವು ಉತ್ತಮ ಕ್ವಾಲಿಟಿ ಅಂತ ಬೀಜಗಳು ಹಾಕಿದ್ರು ಅಲ್ಲಿ ಹುಟ್ಟೋದೇ ಮುಳುಕಡ್ಡಿ. ಸೊ ಆ ಕಾರಣಕ್ಕೆ ನೀವು ಯಾವುದೇ ಒಂದು ರೋಗವನ್ನು ನಿಮಗೆ ಅಸಾಧ್ಯ ಎಂಬುದು ನಿಮಗೆ ಕಾಣಿಸ್ತಂದರೆ ಮೊಟ್ಟ ಮೊದಲಿಗೆ ನೀವು ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿಸಿ. ಹಾಗೂ ಈ ಪಂಚಕರ್ಮ ಚಿಕಿತ್ಸೆ ಕೇವಲ ಆಯುರ್ವೇದ ಪಂಡಿತರು ಅಂದರೆ BAMS doctors ಇವರೇ ಮಾಡ್ತಾರೆ. ನೀವು ಸ್ವಯಂ ಆಗಿ ಮನೆಯಲ್ಲಿ ಮಾಡುವಂಥ ಪ್ರಯತ್ನ ಮಾಡಬೇಡಿ. ಅವ್ರಿಗೆ ಹೋಗಿ ಒಮ್ಮೆ ತೋರಿಸಿ, ನಿಮ್ಮ ಶರೀರವನ್ನು ಅವರು ಅನಲೈಸ್ ಮಾಡಿ ನಿಮಗೆ ಯಾವುದು ವಮನ ಮಾಡಿಸ್ಬೇಕು ಅಥವಾ ವಿರೇಚನ ಮಾಡಿಸ್ಬೇಕು ಎಂಬುದು ಅವರು ಜಡ್ಜ್ಮೆಂಟ್ ಮಾಡಿ ನಿಮ್ಮನ್ನು ಆ ಕ್ರಿಯೆಗೆ ಒಳಪಡಿಸ್ತಾರೆ. ಹಾಗೂ ನೀವು ಪ್ರತಿಯೊಂದು ರೋಗದಿಂದ ಮುಕ್ತಿ ಹೊಂದಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ನಾನು ಇದರಲ್ಲಿ ಮಾತಾಡಬೇಕಾದ್ರೆ ಏನಾದರೂ ತಪ್ಪು ಮಾತಾಡಿದ್ದಲ್ಲಿ ಕ್ಷಮಿಸಿ. ಹಾಗೂ ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೂ ಮುಂದೆ ನಿಮಗೆ ಯಾವ ರೋಗದ ಬಗ್ಗೆ ವಿಡಿಯೋ ಮಾಡಬೇಕು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಅದರ ಬಗ್ಗೆ ಸಂಕ್ಷಿಪ್ತವಾಗಿ ಆಯುರ್ವೇದ ದೃಷ್ಟಿಕೋನೆಯಿಂದ ಅದನ್ನು ರೋಗವನ್ನು ಕಂಡುಹಿಡಿಯೋದು ಹೇಗೆ, ಅಂದರೆ ನಿಧಾನ ಅಂತ ಹೇಳ್ತೀವಿ ನಾವು ಕಂಡುಹಿಡಿಯೋದನ್ನು. ಆಮೇಲೆ ಅದಕ್ಕೆ ಗುಣ ಮಾಡೋದಾದರೂ ಹೇಗೆ, ಗುಣ ಹೊಂದ ಮೇಲೆ ಮತ್ತೆ ಮಾಡುವಂಥ ದಿನಚರ್ಯಗಳು ಹೇಗೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ಕೊಡ್ತೀವಿ. ವೀಕ್ಷಕರೇ, ಮತ್ತೆ ಭೇಟಿಯಾಗೋಣ ಇನ್ನೊಂದು ವಿಡಿಯೋದ ನಂತರ. ನಮಸ್ಕಾರ.